ನಮಸ್ಕಾರ ಕುಂಭರಾಶಿಯವರೇ, ಕೇಳುಗರೆಲ್ಲರಿಗೂ ಸ್ವಾಗತ. ಈ ಜೂನ್ ತಿಂಗಳು ಇದೆಯಲ್ಲ, ನಿಮ್ಮ ಪಾಲಿಗೆ ಒಂದು ಒಗಟಿನ ಹಾಗೆ ಇದೆ. ಗ್ರಹಗಳ ಆಟ ಇದೆಯಲ್ಲ, ಅದು ಈ ಸಾರಿ ನಿಮ್ಮ ಭವಿಷ್ಯದ ಬಾಗಿಲನ್ನ ಜೋರಾಗಿಯೇ ತಟ್ತಿದೆ. ಅದು ಈಗ ಅವಕಾಶಗಳ ಹೆಬ್ಬಾಗಿಲಾಗಿ ತೆರೆಯುತ್ತೋ ಅಥವಾ ಸವಾಲುಗಳ ಸುಳಿಯೋ?
ಖಂಡಿತವಾಗಿ ಇದೊಂದು ಬಹಳ ಕುತೂಹಲಕಾರಿ ತಿಂಗಳು. ಏನಂದ್ರೆ ಗ್ರಹಗಳ ಸಂಚಾರ, ವಿಶೇಷವಾಗಿ ಕುಜ, ರವಿ ಮತ್ತೆ ರಾಹುವಿನ ಪ್ರಭಾವಗಳು ಒಟ್ಟಿಗೆ ಸೇರಿ ಒಂದು ವಿಶಿಷ್ಟವಾದ ಸನ್ನಿವೇಶವನ್ನ ಸೃಷ್ಟಿಸ್ತಿವೆ.
ಹೌದಾ?
ಹೌದು. ಕೆಲವೊಂದು ವಿಷಯಗಳಲ್ಲಿ ಇದು ಒಳ್ಳೆ ಹುಮ್ಮಸ್ ಕೊಡುತ್ತೆ, ಆದ್ರೆ ಇನ್ನು ಕೆಲವಲ್ಲಿ ಸ್ವಲ್ಪ ಎಚ್ಚರಿಕೆಯ ಗಂಟೆಯನ್ನು ಬಾರಿಸುತ್ತೆ. ಆಕ್ಚುಲಿ ಇದೊಂದು ಮಿಶ್ರ ಅನುಭವಗಳ ತಿಂಗಳಾಗೋ ಎಲ್ಲ ಲಕ್ಷಣಗಳೂ ಇವೆ.
ಹಾಗಾದ್ರೆ ಬನ್ನಿ, ಆ ಕುಂಭರಾಶಿಯ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಸಂಭಾವ್ಯ ಚಿತ್ರಣವನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದರ ಹಿಂದಿನ ಗ್ರಹಗತಿಗಳು, ಅವುಗಳ ಸಂಕೇತಗಳು, ಅದನ್ನೆಲ್ಲ ಒಟ್ಟಿಗೆ ಸೇರಿಸಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಮಾಹಿತಿ ಎಲ್ಲರಿಗೂ ಒಂದು ದಾರಿದೀಪ ಆಗಲಿ ಅಂತ ನಮ್ಮ ಆಶಯ. ಇದನ್ನ ಕೇಳುತ್ತಿರುವವರು ಒಂದು ವೇಳೆ ಈ ವಿಶ್ಲೇಷಣೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ತಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಎಲ್ಲರೂ ಈ ಜೂನ್ ತಿಂಗಳನ್ನ ಒಂದು ಸಕಾರಾತ್ಮಕ ಮನೋಭಾವದಿಂದ ಎದುರಿಸೋಣ.
ಹ್ಮ್ ಬಹಳ ಮುಖ್ಯ ಅದು.
ಅದಕ್ಕೋಸ್ಕರ ಕಾಮೆಂಟ್ ಬಾಕ್ಸಲ್ಲಿ ಪಾಸಿಟಿವ್ ಅಥವಾ ಸಕಾರಾತ್ಮಕ ಅಂತ ಬರೆಯೋದನ್ನ ಮರಿಬೇಡಿ. ಸರಿ, ಹಾಗಾದ್ರೆ ಮೊದಲಿಗೆ ನಮ್ಮೆಲ್ಲರ ಗಮನ ವೃತ್ತಿ ಮತ್ತೆ ಆರ್ಥಿಕ ಸ್ಥಿತಿಯ ಕಡೆಗೆ ಇರ್ಲಿ. ವೃತ್ತಿ ಜೀವನದಲ್ಲಿ ಹಠಾತ್ ಯಶಸ್ಸು ಕಾದಿದ್ಯಾ ಅಥವಾ ಏನಾದ್ರೂ ಗುಪ್ತ ಅಡೆತಡೆಗಳು ಇರಬಹುದಾ?
ಹಾ ವೃತ್ತಿ ಜೀವನದ ವಿಷಯದಲ್ಲಿ ಹೇಗೆ ಅಂದ್ರೆ, ಮೂಲಗಳು ಒಂದು ಥರ ಡಬಲ್ ಸೈಡೆಡ್ ಪಿಕ್ಚರ್ ಕೊಡ್ತಿವೆ. ತಿಂಗಳ ಆರಂಭದಲ್ಲಿ ಸ್ವಲ್ಪ ಅಂದ್ರೆ ಸಣ್ಣ ಪುಟ್ಟ ಕಿರಿಕಿರಿ, ಅಡೆತಡೆಗಳು ಇರಬಹುದು. ಆದ್ರೆ ತೀರಾ ಚಿಂತೆ ಬೇಡ. ತಿಂಗಳ ಮಧ್ಯಭಾಗದ ನಂತರ, ಅಂದ್ರೆ ಸುಮಾರು ಹನ್ನೆರಡನೇ ತಾರೀಕಿನ ನಂತರ ಕುಜ ತನ್ನ ಸ್ಥಾನ ಬದಲಾಯಿಸ್ತಾನಲ್ಲ, ಆಗ ಪರಿಸ್ಥಿತಿ ಸಾಕಷ್ಟು ಸುಧಾರಿಸುತ್ತೆ.
ಅಂದ್ರೆ ಪಾಸಿಟಿವ್ ಆಗಿ ಬದಲಾಗುತ್ತಾ?
ಹೌದು. ವೃತ್ತಿಯಲ್ಲಿ ಒಂದು ಸ್ಥಿರತೆ, ಹೊಸ ಹುರುಪು, ಕೆಲವರಿಗಂತೂ ಬಡ್ತಿ ಅಥವಾ ಹೊಸ ಅವಕಾಶಗಳು ಸಿಗುವ ಸಾಧ್ಯತೆ ದಟ್ಟವಾಗಿದೆ. ವ್ಯಾಪಾರದಲ್ಲಿರೋರ್ಗೂ ಇದು ಒಳ್ಳೆ ಸಮಯ, ಅಂದ್ರೆ ಮಾರಾಟ ಹೆಚ್ಚಾಗಬಹುದು.
ಆಹಾ, ಕೇಳೋಕೆ ಖುಷಿಯಾಗುತ್ತೆ. ಅಂದ್ರೆ ತಾಳ್ಮೆಯಿಂದ ಕಾದವರಿಗೆ ಒಳ್ಳೆ ಫಲ ಸಿಗುವ ನಿರೀಕ್ಷೆ ಇದೆ ಅನ್ಬಹುದಾ? ಆದ್ರೆ ಪೂರ್ತಿಯಾಗಿ ನಿರಾಳವಾಗಿರಬಹುದಾ? ಏನಾದ್ರೂ ಸವಾಲುಗಳಿಲ್ವಾ?
ಹ್ಮ್ ಸಂಪೂರ್ಣವಾಗಿ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಮೂಲಗಳು ಕೆಲಸದ ಒತ್ತಡ ಅಥವಾ ಆಫೀಸ್ ಪಾಲಿಟಿಕ್ಸ್ ಬಗ್ಗೆ ಸ್ವಲ್ಪ ಎಚ್ಚರಿಸ್ತಿವೆ.
ಹೌದಾ?
ಹೌದು. ಅದರ ಜೊತೆಗೆ ನಿಮ್ಮ ರಾಶಿಯಲ್ಲೇ ರಾಹು ಇದ್ದಾನಲ್ಲ, ಗೊತ್ತಲ್ಲ, ಅವನು ಸ್ವಲ್ಪ ಕನ್ಫ್ಯೂಷನ್ ತರಬಹುದು. ನಿರ್ಧಾರಗಳನ್ನ ತಗೋಬೇಕಾದ್ರೆ ಇದನ್ ಮಾಡ್ಲಾ ಅದನ್ ಮಾಡ್ಲಾ ಅನ್ನೋ ಒಂದು ದ್ವಂದ್ವ ಮನಸ್ಥಿತಿ ಕಾಡಬಹುದು.
ಹ್ಮ್.
ರಾಹು ಅಂದ್ರೆ ಹಾಗೆ.
ಆರ್ಥಿಕವಾಗಿ ಇದು ಸಾಮಾನ್ಯವಾಗಿ ಒಂದು ಉತ್ತಮ ತಿಂಗಳು. ಅಂದ್ರೆ ಹಣಕಾಸಿನ ಹರಿವು ಹೆಚ್ಚಾಗಬಹುದು, ಹೊಸ ಹೂಡಿಕೆಗಳಿಗೆ ದಾರಿ ಕಾಣಿಸಬಹುದು, ಕುಟುಂಬದ ಕಡೆಯಿಂದಲೂ ಆರ್ಥಿಕ ಬೆಂಬಲ ಸಿಗೋ ಸಾಧ್ಯತೆ ಇದೆ.
ಓಕೆ.
ಆದರೆ ಒಂದು ವಿಷಯ ನೆನ್ಪಿಡ್ಬೇಕು. ಈಗ ನಡೀತಾ ಇರೋ ಸಾಡೇಸಾತಿ ಶನಿ ಪ್ರಭಾವ ಇದೆಯಲ್ಲ, ಮತ್ತೆ ರಾಹುವಿನ ಗೊಂದಲ, ಇವೆರಡರಿಂದಾಗಿ ಆರ್ಥಿಕ ನಿರ್ಧಾರಗಳನ್ನ ಬಾಳ ಬಾಳ ಎಚ್ಚರಿಕೆಯಿಂದ ತಗೋಬೇಕು, ದುಡುಕಬಾರ್ದು.
ಸರಿ ಸರಿ. ಅಂದ್ರೆ ವೃತ್ತಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಅವಕಾಶಗಳು ಇವೆ, ಆದ್ರೆ ಗೊಂದಲ, ಎಚ್ಚರಿಕೆ ಕೂಡ ಅಗತ್ಯ. ಆಯ್ತು, ಈಗ ನಮ್ಮ ಗಮನವನ್ನ ವೈಯಕ್ತಿಕ ಜೀವನದ ಕಡೆ, ಅಂದ್ರೆ ಸಂಬಂಧಗಳು ಮತ್ತು ಪ್ರಯಾಣದ ಕಡೆಗೆ ತಿರುಗಿಸೋಣ. ಇಲ್ಲಿ ಗ್ರಹಗಳ ಆಟ ಹೇಗಿರ್ಲಿದೆ? ಪ್ರೀತಿ ಪಾತ್ರರ ಜೊತೆಗಿನ ಬಾಂಧವ್ಯ ಗಟ್ಟಿಯಾಗುತ್ತಾ ಅಥವಾ ಪರೀಕ್ಷೆಗೆ ಒಳಗಾಗುತ್ತಾ?
ಆ, ಇಲ್ಲಿ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕಾಗುತ್ತೆ, ವಿಶೇಷವಾಗಿ ಮದುವೆ ವಿಷಯದಲ್ಲಿ.
ಹೌದಾ?
ಯಾಕೆ? ಕುಜಗ್ರಹ ಇದೆಯಲ್ಲ, ಅವನು ಸಪ್ತಮ ಸ್ಥಾನಕ್ಕೆ ಬರ್ತಾನೆ, ಅಂದ್ರೆ ವಿವಾಹ ಮತ್ತು ಪಾಲುದಾರಿಕೆಯ ಸ್ಥಾನಕ್ಕೆ. ಇದರಿಂದ ಮದುವೆ ಮಾತುಕತೆಗಳಲ್ಲಿ ಏನಾದರೂ ಅಡೆತಡೆಗಳು ಬರ್ಬೋದು, ಅಥವಾ ಈಗಾಗಲೇ ಮದುವೆ ಆದವರ ನಡುವೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅವು ಸ್ವಲ್ಪ ಹೆಚ್ಚಾಗ್ಬೋದು.
ಓಹೋ.
ಹ್ಮ್ ಕುಜ ಅಂದ್ರೆ ಶಕ್ತಿ, ಧೈರ್ಯದ ಕಾರಕ. ಆದರೆ ಕೆಲವೊಮ್ಮೆ ಸಂಘರ್ಷಣೂ ತರಬಹುದು. ಹಾಗಾಗಿ ಈಗಾಗಲೇ ಸಂಬಂಧಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅವು ಸ್ವಲ್ಪ ಹೆಚ್ಚಾಗೋ ಸಾಧ್ಯತೆ ಇದೆ. ವಿಶೇಷವಾಗಿ ಕುಜದೋಷ ಇರೋರು ಸ್ವಲ್ಪ ಹೆಚ್ಚು ಜಾಗರೂಕರಾಗಿರ್ಬೇಕು.
ಹ್ಮ್ ಇದು ಗಮನದಲ್ಲಿಡಬೇಕಾದ ವಿಷಯ. ಕುಟುಂಬದಲ್ಲಿ ಹೇಗಿರುತ್ತೆ?
ಕುಟುಂಬದಲ್ಲಿ ಶನಿ ಒಂದು ರೀತಿ ಹೊಂದಾಣಿಕೆ ತರೋಕೆ ಪ್ರಯತ್ನ ಪಡ್ತಾನೆ. ಆದರೆ ರಾಹು ಮತ್ತು ಕುಜನ ಕಾಂಬಿನೇಷನ್ ಇದೆಯಲ್ಲ, ಅದರ ಪ್ರಭಾವದಿಂದ ಸಹೋದರರು ಅಥವಾ ದಾಯಾದಿಗಳ ಜೊತೆ ಸ್ವಲ್ಪ ಮನಸ್ತಾಪಗಳು ಬರೋ ಸಾಧ್ಯತೆಯನ್ನ ಒಂದು ಮೂಲ ಉಲ್ಲೇಖಿಸುತ್ತೆ.
ಹಾಗಾದಿ ಸಂಬಂಧಗಳ ವಿಷಯದಲ್ಲಿ ಎಚ್ಚರಿಕೆ ಮುಖ್ಯ. ಇನ್ನು ಪ್ರಯಾಣದ ಬಗ್ಗೆ ಮೂಲಗಳು ಏನ್ ಹೇಳ್ತಿವೆ? ಅಲ್ಲಿಯೂ ಏನಾದ್ರೂ ಅಡಚಣೆಗಳ ಸೂಚನೆ ಇದೆಯಾ?
ಹೌದು, ದೂರದ ಪ್ರಯಾಣಗಳನ್ನೇನಾದರೂ ಪ್ಲಾನ್ ಮಾಡ್ತಿದ್ರೆ ಸ್ವಲ್ಪ ಸ್ವಲ್ಪ ಜಾಗರೂಕತೆ ವಹಿಸೋದು ತುಂಬಾನೇ ಒಳ್ಳೆಯದು.
ಯಾಕೆ? ಏನ್ ತೊಂದರೆ ಆಗಬಹುದು?
ಪ್ರಯಾಣದಲ್ಲಿ ಅನಿರೀಕ್ಷಿತ ಅಡಚಣೆಗಳು ಅಥವಾ ವಾಹನಗಳಿಗೆ ಸಂಬಂಧಪಟ್ಟಾಗೆ ಸಣ್ಣಪುಟ್ಟ ತೊಂದರೆಗಳು ಅಥವಾ ಕೆಲವೊಮ್ಮೆ ಸಣ್ಣ ಅಪಘಾತಗಳ ಸಾಧ್ಯತೆಯನ್ನು ಕೆಲವು ವಿಶ್ಲೇಷಣೆಗಳು ಸೂಚಿಸ್ತಾ ಇವೆ. ಹಾಗಾಗಿ ಪ್ರಯಾಣ ಮಾಡುವಾಗ ಮುನ್ನೆಚ್ಚರಿಕೆ ತುಂಬಾ ಮುಖ್ಯ.
ಗ್ರಹಗಳು ಆರೋಗ್ಯ ಮತ್ತು ನಿರ್ಧಾರ ತಗೊಳ್ಳೋ ಸಾಮರ್ಥ್ಯದ ಮೇಲೆ ಹೇಗೆ ಪ್ರಭಾವ ಬೀರಬಹುದು?
ಆರೋಗ್ಯದ ವಿಷಯದಲ್ಲೂ ಇಲ್ಲೂ ಅಷ್ಟೇ ಮಿಶ್ರ ಫಲಗಳೇ ಇವೆ. ಕೆಲವು ಮೂಲಗಳು ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ ಅಂತ ಹೇಳಿದ್ರೆ, ಇನ್ನು ಕೆಲವು ಆಮ್, ರಾಹು ಮತ್ತು ಕುಜನ ಪ್ರಭಾವದಿಂದ ಸಣ್ಣಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ಬೋದು ಅಂತ ಹೇಳ್ತವೆ.
ಉದಾಹರಣೆಗೆ?
ಉದಾಹರಣೆಗೆ ಉಸಿರಾಟಕ್ಕೆ ಸಂಬಂಧಪಟ್ಟ ತೊಂದರೆಗಳು, ಆಯಾಸ ಅಥವಾ ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾಗ್ಬೋದು. ಮತ್ತೆ ರಾಶಿಯಲ್ಲೇ ಇರೋ ರಾಹು ಇದನಲ್ಲ, ಅವನು ಮಾನಸಿಕ ಗೊಂದಲವನ್ನ ಇನ್ನಷ್ಟು ಜಾಸ್ತಿ ಮಾಡ್ಬೋದು.
ಹೌದು, ಮೊದಲೇ ಹೇಳಿದ್ರಿ.
ಹೌದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು, ಟೈಮ್ಗೆ ಸರಿಯಾಗಿ ಪೌಷ್ಟಿಕ ಆಹಾರ ತಿನ್ನೋದು, ಮತ್ತೆ ಸಾಕಷ್ಟು ವಿಶ್ರಾಂತಿ ತಗೊಳ್ಳೋದು ತುಂಬಾನೇ ಮುಖ್ಯವಾಗುತ್ತೆ ಈ ತಿಂಗಳು.
ರಾಹುವಿನಿಂದ ಉಂಟಾಗೋ ಗೊಂದಲದ ಬಗ್ಗೆ ಹೇಳಿದ್ರಲ್ಲ, ಇದು ನಿರ್ಧಾರಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಮತ್ತೆ ಗುರುಬಲದ ಬಗ್ಗೆನೂ ಬೇರೆ ಬೇರೆ ಅಭಿಪ್ರಾಯಗಳಿದ್ದವಲ್ವಾ?
ಹೌದು, ಖಂಡಿತ.
ರಾಹು ನಿರ್ಧಾರ ತಗೊಳ್ಳೋ ಪ್ರಕ್ರಿಯೆಯನ್ನ ಸ್ವಲ್ಪ ಕ್ಲಿಷ್ಟ ಮಾಡ್ತಾನೆ. ಸಲಹೆ ಕೊಡೋರು ಜಾಸ್ತಿ ಆಗ್ಬೋದು, ಗೊತ್ತಲ್ವಾ? ಅದಿನ್ನಷ್ಟು ಗೊಂದಲಕ್ಕೆ ಕಾರಣ ಆಗ್ಬೋದು. ಇನ್ನು ಗುರುಬಲದ ವಿಷಯಕ್ಕೆ ಬಂದ್ರೆ, ಗುರು ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನದಲ್ಲಿದ್ದಾನೆ. ಇದು ಗುರುಬಲ ಅಂತ ಕರಿತೀವಿ. ಸಾಮಾನ್ಯವಾಗಿ ಇದು ತುಂಬಾನೇ ಶುಭಕರ, ವಿದ್ಯಾರ್ಥಿಗಳಿಗೆ ಅನುಕೂಲ, ಅನಿರೀಕ್ಷಿತ ಸಹಾಯಗಳು ಸಿಗೋದು, ಇದೆಲ್ಲ ಆಗ್ಬೋದು.
ಆದ್ರೆ
ಆದರೆ ಒಂದು ಮೂಲದ ಪ್ರಕಾರ ಈ ಸಮಯದಲ್ಲಿ ಗುರು ಅಸ್ತಂಗತನಾಗಿರ್ಬೋದು ಅಂತ ಹೇಳಲಾಗ್ತಿದೆ. ಅಂದರೆ ಸೂರ್ಯನಿಗೆ ತುಂಬಾ ಹತ್ತಿರದಲ್ಲಿರೋದ್ರಿಂದ ಅವನ ಶಕ್ತಿ ಸ್ವಲ್ಪ ಮಂಕಾಗಿರುತ್ತೆ. ಹಾಗಾಗಿ ಅದರ ಸಂಪೂರ್ಣ ಲಾಭ ಸಿಗದೇ ಇರ್ಬೋದು.
ಓ, ಹಾಗಾ?
ಹೌದು. ಹಾಗಾಗಿ ಗುರುಬಲ ಇದ್ರೂ ರಾಹುವಿನ ಗೊಂದಲವನ್ನು ಮೀರಿ ನಿಲ್ಲೋಕೆ ನಮ್ಮ ಸ್ವಂತ ವಿವೇಚನೆ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ.
ನಿಜ. ಇಷ್ಟೆಲ್ಲ ಏರಿಳಿತಗಳಿರೋವಾಗ ಈ ತಿಂಗಳನ್ನ ಹೆಚ್ಚು ಸುಗಮವಾಗಿ, ಸಕಾರಾತ್ಮಕವಾಗಿ ಕಳೆಯೋಕೆ ಏನಾದ್ರೂ ಪರಿಹಾರ ಮಾರ್ಗಗಳನ್ನ ಸೂಚಿಸಲಾಗಿದೆಯಾ?
ಖಂಡಿತವಾಗಿಯೂ. ಮುಖ್ಯವಾಗಿ ಮನಸ್ಸಿನ ಗೊಂದಲವನ್ನ ನಿವಾರಿಸೋಕೆ ಮತ್ತೆ ಸ್ಥೈರ್ಯವನ್ನ ಹೆಚ್ಚಿಸ್ಕೊಳ್ಳೋಕೆ ನರಸಿಂಹದೇವರ ಆರಾಧನೆ ಮತ್ತೆ ಈಶ್ವರನ ಅಂದ್ರೆ ಶಿವನ ಪೂಜೆಗಳನ್ನು ಮಾಡೋಕೆ ಸಲಹೆ ನೀಡಲಾಗಿದೆ.
ಹ್ಮ್
ಹನುಮಾನ್ ಚಾಲೀಸ ಪಠಣ ಕೂಡ ಧೈರ್ಯ ಮತ್ತೆ ಮಾನಸಿಕ ಸ್ಪಷ್ಟತೆಯನ್ನು ಕೊಡುತ್ತೆ. ನಿಮ್ಮ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ದೇವತಾ ಪೂಜೆ ಮಾಡೋದು ಕೂಡ ತುಂಬಾನೇ ಪರಿಣಾಮಕಾರಿ. ಉದಾಹರಣೆಗೆ ಧನಿಷ್ಠ ನಕ್ಷತ್ರದವರು ಶಿವನನ್ನ, ಶತಭಿಷ ನಕ್ಷತ್ರದವರು ನಾಗದೇವರನ್ನ, ಪೂರ್ವಭಾದ್ರ ನಕ್ಷತ್ರದವರು ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡ್ಬೋದು.
ಓಕೆ.
ಕೆಲವು ಸಾಂಪ್ರದಾಯಿಕ ಪರಿಹಾರಗಳು ಇವೆ.
ಹ್ಮ್
ಜೂನ್ ಹನ್ನೆರಡಕ್ಕೆ ಪೂರ್ಣಿಮೆ ಬರುತ್ತೆ.
ಹ್ಮ್
ಅಂದು ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚೋದ್ರಿಂದ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ಜೂನ್ ಇಪ್ಪತ್ತಾರಕ್ಕೆ ಅಮಾವಾಸ್ಯೆ, ಅದು ಮಣ್ಣೆತ್ತಿನ ಅಮಾವಾಸ್ಯೆ.
ಹ್ಮ್.
ಅಂದು ವಿಶೇಷ ಪೂಜೆಗಳು. ಈ ಥರದ ಪರಿಹಾರಗಳನ್ನ ವೈಯಕ್ತಿಕ ನಂಬಿಕೆ ಮೇಲೆ ಪರಿಗಣಿಸಬಹುದು.
ಹ್ಮ್
ಇವುಗಳ ಜೊತೆಗೆ ಸಮಾಜಮುಖಿ ಕೆಲಸಗಳು, ಅಂದ್ರೆ ಗಿಡ ನೆಡೋದು, ಪ್ರಾಣಿ ಪಕ್ಷಿಗಳಿಗೆ ನೀರು ಕೊಡೋದು, ಈ ಥರದ ಕೆಲಸಗಳು ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚಿಸ್ತವೆ.
ಸರಿ, ಈ ಪರಿಹಾರಗಳು ಖಂಡಿತವಾಗಿಯೂ ವೈಯಕ್ತಿಕ ನಂಬಿಕೆ ಮತ್ತೆ ಆಚರಣೆಗೆ ಸಂಬಂಧಿಸಿದ್ದು ಅನ್ನೋದು ಸ್ಪಷ್ಟ. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಕುಂಭರಾಶಿಯವರಿಗೆ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಒಂದು ರೀತಿ ಹೇಗೆ ಹೇಳೋದು, ದ್ವಂದ್ವಗಳ ತಿಂಗಳು ಅನ್ಬೋದಾ?
ಹೌದು.
ಒಂದ್ ಕಡೆ ವೃತ್ತಿ, ಆರ್ಥಿಕತೆಯಲ್ಲಿ ಆಶಾದಾಯಕ ಬೆಳವಣಿಗೆಗಳು ಇದ್ರೆ, ಇನ್ನೊಂದ್ ಕಡೆ ಸಂಬಂಧಗಳು, ಪ್ರಯಾಣ, ನಿರ್ಧಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯ ಹೆಜ್ಜೆ ಇಡಬೇಕಾದ ಸಂದರ್ಭ.
ಹೌದು, ಅದೇ ಸಾರಾಂಶ. ಆದರೆ ಒಂದು ಮುಖ್ಯವಾದ ವಿಷಯವನ್ನ ನಾವೆಲ್ಲರೂ ನೆನ್ಪಿಡಬೇಕು.
ಏನು?
ಗ್ರಹಗಳ ಪ್ರಭಾವಗಳು ಕೇವಲ ಸೂಚಕಗಳು ಅಷ್ಟೇ. ನಮ್ಮ ಪ್ರಯತ್ನ, ನಮ್ಮ ವಿವೇಚನೆ, ಧೈರ್ಯ ಮತ್ತೆ ಸಕಾರಾತ್ಮಕ ಮನೋಭಾವ ಇದ್ರೆ ನಾವು ಯಾವುದೇ ಸವಾಲನ್ನ ಎದುರಿಸಬಹುದು, ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಳ್ಳಬಹುದು. ಸಾಡೆ ಸಾತಿ ಇರ್ಲಿ, ರಾಹು ಇರ್ಲಿ, ಕುಜ ಇರ್ಲಿ, ಇವುಗಳ ಪ್ರಭಾವಗಳ ಮಧ್ಯದಲ್ಲೂ ಗುರುವಿನ ಬೆಂಬಲ ಮತ್ತೆ ನಮ್ಮ ಸ್ವಂತ ಇಚ್ಛಾಶಕ್ತಿಯಿಂದ ನಾವು ಮುಂದ್ಹೋಗ್ಬೋದು.
ನಿಜ.
ತುಂಬಾನೇ ಸತ್ಯವಾದ ಮಾತು. ಬಹುಶಃ ಈ ಗ್ರಹಗಳ ಪ್ರಭಾವವನ್ನ ಕೇವಲ ಒಂದು ಹವಾಮಾನ ವರದಿಯ ಥರ ನೋಡ್ಬೋದಾ? ಅಂದ್ರೆ ಮಳೆ ಬರುತ್ತೆ ಅಂದ್ರೆ ನಾವು ಛತ್ರಿ ತಗೊಂಡು ಹೋಗ್ತೀವಲ್ಲ, ಹಾಗೆ ನಮ್ಮದೇ ಆದ ಸಿದ್ಧತೆಗಳೊಂದಿಗೆ ಮುಂದೆ ಹೋಗ್ಲು ಸಾಧ್ಯವೇ?
ಖಂಡಿತ ಸಾಧ್ಯ.
ನಮ್ಮ ಪ್ರಜ್ಞಾಪೂರ್ವಕ ಪ್ರಯತ್ನಗಳಿಂದ ನಮ್ಮದೇ ಭವಿಷ್ಯವನ್ನ ರೂಪಿಸಿಕೊಳ್ಳೋ ಶಕ್ತಿ ನಮ್ಮಲ್ಲಿಯೇ ಇದೆಯಾ? ಆ, ಇದೊಂದು ಆಳವಾಗಿ ಯೋಚಿಸಬೇಕಾದ ವಿಷಯ ಅಲ್ವಾ? ಸರಿ, ಈ ಚರ್ಚೆ ನಿಮ್ಗೆಲ್ಲ ಇಷ್ಟ ಆಗಿದೆ, ಉಪಯುಕ್ತ ಅನಿಸಿದೆ ಅನ್ಕೋತೀನಿ. ಹಾಗಾಗಿದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ ಮತ್ತೆ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಬೆಂಬಲವೇ ನಮಗೆ ನಿಜವಾದ ಸ್ಫೂರ್ತಿ.
ಹೌದು.
ಮುಂದಿನ ವಿಶ್ಲೇಷಣೆಯೊಂದಿಗೆ ಶೀಘ್ರದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಈ ಜೂನ್ ತಿಂಗಳು ಶುಭವನ್ನೇ ತರ್ಲಿ ಅಂತ ಹಾರೈಸೋಣ. ನಮಸ್ಕಾರ.
ನಮಸ್ಕಾರ.
ನಿಮಗೆ ನಮ್ಮ ಚಾನೆಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.